ಮೂರು ಕಡೆ ಚಂಬು, ಖಾಲಿ ಚಂಬು ಕೊಟ್ಟಿದ್ದಾರೆ
ಸಮಸ್ಯೆ ಇಲ್ಲ ಇವ್ರಿಗೆ.
ನೀವು
ಮೂರು
ಮೂಡ
ಚೆಂಬು
ಹೆಂಗ್ ವಾಪಸ್
ನಿಮ್ಗೆ ಮೂರು ನಾಮ, ಮೂರು ನಾಮ ನಿಮಗೆ.
ನಿಮ್ಗೂ ಮುಂದಿನ ಚುನಾವಣೆ
ಆಯ್ತೀಗ ನೋಡಿ,
ಎರಡು ಎರಡು ಮುಖ್ಯಮಂತ್ರಿ ಆಗಿದ್ದಂತವ್ರು
ನೀವೀಗ ಅವರ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀರಾ ಇಲ್ವಾ?
ಮೂರ್ ಕಡೆ ಮೂಡ ಸೈಟ್ ಹೆಂಗ್ ವಾಪಸ್ ತಗೊಂಡ್ರು ಹಂಗೆ ಇದು ಕಾಯ್ದೆ ವಾಪಸ್
ಇಪ್ಪತ್ತೈದು ಸಾವಿರ ಅಂತರದಿಂದ
ಆಯ್ತು, ನಿಮ್ಮ ಮನವಿ ನೀವು
ಗೆಜೆಟ್
ಸೋತಿದ್ದೀರ.
ಸಹಿಸಿ ಮಾಡಿ ಹೀಗೆ ಮಾಡಿ ಅಂತ ಆಗ್ತದೆ.
ವಾಪಸ್ ತಗೊಳ್ಳಿ ಹಂಗೆ. ಸಾವಿರ ಮೂಡ ಸೈಟ್ ಹೆಂಗ್ ವಾಪಸ್ ಕೊಟ್ರು?
ಚಿಕ್ಕಾವನಲ್ಲಿ ಸೋತಿದ್ದೀರಿ, ಒಂಬತ್ತು ಸಾವಿರ
ಮೂಡ ಸೈಟ್ ಹೆಂಗ್ ವಾಪಸ್ ಕೊಟ್ರು? ಇದು ತಗೊಳ್ಳಿ ಗೆಜೆಟ್ ವಾಪಸ್, ವಾಪಸ್ ತಗೊಳ್ಳಿ, ಕಾಯ್ದೆ ವಾಪಸ್ ತಗೊಳ್ಳಿ.
ಕಂಟ್ರೋಲ್ ಸೋತಿದ್ದೀರಿ. ನಾಚಿಕೆ ಆಗಲ್ಲ ನಿಮ್ಗೆ?
ಯೂ ಟರ್ನ್ ಸರ್ಕಾರ ಅಂತ ಆಗ್ಲಿ.
ಜನ ಉತ್ತರ ಕೊಟ್ಟಿದ್ದಾರೆ ಇವ್ರಿಗೆ, ಜನ ಉತ್ತರ ಕೊಟ್ಟಿದ್ದಾರೆ ಇವ್ರಿಗೆ.
ಯಾಕೆ ನಿಮಗೆ
ಬರೀ ದುಡ್ಡು ತಿನ್ಕೊಂಡು ಮೈ ಮಾಡ್ತಿದ್ರು, ಇವತ್ತು ಬಂದ್ಬಿಟ್ಟಿದೆ.
ಯೂ ಟರ್ನ್ ಸರ್ಕಾರ ಆಗ್ಲಿ.
ಯಾಕೆ ಇವರಿಗೆ? ಇವ್ರ ಸರ್ಕಾರ ಇದ್ದಾಗ ಏನ್ ಮಾಡ್ತಾ ಇದ್ರು ಅಧ್ಯಕ್ಷರೇ?
ಆಯ್ತು, ಉತ್ತರ ಕೊಡ್ಲಿ.
ಏನು ಬರೀ ದುಡ್ಡು
ಏ ಗೆಜೆಟ್ ವಾಪಸ್
ಬರೀ ದುಡ್ಡು
ಹೇಳ್ತಾರೆ.
ವಸೂಲಿ ಮಾಡ್ಕೊಂಡಿದ್ರು.
ತಿದ್ದುಪಡಿ ಕೇಂದ್ರದ
ನಾವು
ಇವಾಗ
ನಿಮ್ಮ
ನೀವು ನೀವು ಹೇಳಿದ ತಕ್ಷಣ
ರಾಜಕೀಯಕ್ಕೆ
ಮೂಲಕ
ತೆಗಿಯಲ್ಲ.
ನರೇಂದ್ರ ಮೋದಿ ತೆಗಿತಾರೆ, ನರೇಂದ್ರ ಮೋದಿ ಆವಾಗ
ಮೂರು ತಿದ್ದುಪಡಿಯನ್ನು ಸ್ಪಷ್ಟ ಆಯ್ತು. ತಿದ್ದುಪಡಿ
ಈಗ ನಿಮ್ಗೆ ಸರಿಯಾದ ಉತ್ತರ ಕೊಡ್ತಾರೆ, ಮಿನಿಸ್ಟರ್ ಕೊಡ್ತಾರೆ.
ದುಡ್ಡು ಮಾಡಿದ್ದಾರೆ, ದುಡ್ಡು
ನೀವು ಮತ್ತೆ
ಮಾನ್ಯ
ಮಾಡಿದ್ದಾರೆ.
ಮತ್ತೆ ಈ ರೀತಿ ಮಾತ್ರ ಆಗ್ತದಾ?
ಅಧ್ಯಕ್ಷರೇ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಿದರ್ಶನ.
ನೋಡಿ, ಮಾಡಲ್ಲ ಅಂದ್ರೆ ಇನ್ನೇನ್ ಮಾತಾಡೋದು? ನಿಮ್ಮ ಉದ್ದೇಶ ಸ್ಪಷ್ಟ ಆಯ್ತು.
Waqf board Waqf board
ರೈತರ ರೈತರಿಗೆ ನೋಟಿಸ್ ಕೊಡ್ಬೇಕು, ಗೆಜೆಟ್ ವಾಪಸ್ ತಗೊಳ್ಳಲ್ಲ.
ನೋಡಿ, ನೀವು ರಾಜ್ಯಕವಾಗಿ ಮಾತಾಡಿ ಆಗುದಿಲ್ಲ.
ದೇವಸ್ಥಾನಕ್ಕೆ ವಾಪಸ್ ತಗೊಳ್ಳಲ್ಲ.
ನೀವೇ ಹೇಳಿರೋದು ಎರಡ್ ಸಾವಿರದ
ನಿಮ್ಮ ಉದ್ದೇಶ ಸ್ಪಷ್ಟ
ನಿಮ್ಮ ಸಮಸ್ಯೆ
ಹದಿನಾಲ್ಕರಲ್ಲಿ.
ಆಯ್ತು.
ಬಗೆಹರಿಸಬೇಕಾ?
ಮುಖ್ಯಮಂತ್ರಿಗಳು ಸ್ಪಷ್ಟ ಮಾಡಿದ್ರು gazette ವಾಪಸ್ ತೆಗೆದುಕೊಳ್ಳಲ್ಲ ಅಂತ.
In consultation with religious leader taking the step to remove encroachment.
ಅಂದ್ರೆ ಸರ್ಕಾರದ ಉದ್ದೇಶ ಏನು ಅನ್ನೋದು ಸ್ಪಷ್ಟ ಆಯ್ತು. ಅದಾಲತ್ತನ್ನು ಮಾಡಿ ಎಲ್ಲ ರೈತರಿಗೆ ನೋಟಿಸ್ ಕೊಡಬೇಕು ಅನ್ನೋದೇ ಸರ್ಕಾರದ ಉದ್ದೇಶ.
ಬಿಜೆಪಿಯವರು ಮ್ಯಾನಿಫೆಸ್ಟೋನಲ್ಲಿ ಹೇಳಿರೋದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್.
ಮೊಸಳೆ ಕಣ್ಣೀರು ಮಾಡಿ ಸೈ ನೋಟಿಸ್ ವಾಪಸ್ ತಗೊಳ್ಬೇಕು ಅಂತಾರೆ, ಗೆಜೆಟ್ ವಾಪಸ್ ತಗೊಳ್ಳಲ್ಲ.
ನೋಡಿ ಇಲ್ಲಿ
ಆರ್ ಟಿ ಸಿ
ಅಲ್ಲ, ನಿಮ್ಗೆ ಸಮಸ್ಯೆ ಬಗೆಹರಿಸಬೇಕಾ ಬೇಡವಾ?
ಬಗೆಹರಿಸಕ್ಕೆ ತಯಾರಿ
ಆಯ್ತು, ಬಗೆಹರಿಸ್ಬೇಕು. ನಿಮ್ಗೆ ಬಗೆಹರಿಸಲಿಕ್ಕೆ ಸರ್ಕಾರ ಬಗೆಹರಿಸ್ಬೇಕು ಅಂತ ನಿಮ್ಗೆ ಬಗೆಹರಿಸಲಿಕ್ಕೆ ಆಗ್ತದ?
ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರ ಬಗೆಹರಿಸ್ಬೇಕಂತ ನೀವು ಮೊನ್ನೆ ಸಲಹೆ ಕೊಟ್ಟು ನೀವು ಉತ್ತರ ನಿಮಗೆ ಕೊಡ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರೆ ನೀವು ಬಗೆಹರಿಸೋದು ಹೇಗೆ?
ಕಾಪಿ ಅಧ್ಯಕ್ಷರೇ, ಇವರು ಎಷ್ಟು ಟೋಪಿಗಳು ನೋಡಿ, ಇವರ ಮ್ಯಾನಿಫೆಸ್ಟೋನಲ್ಲಿ ಹಾಕ್ತಾರೆ
ನಿಮ್ಮ ಉದ್ದೇಶ ಸರಿ ಉಂಟಂತ ಆಗ್ತದಾ? ನಿಮ್ಮ ಸಮಸ್ಯೆ ಬಗೆಹರಿಸ್ಬೇಕಾ ಬೇಡವಾ ಹೇಳಿ?
ಲ್ಯಾಂಡ್ ಅನ್ನ
ನಿಮ್ಮ ಸಮಸ್ಯೆ
ಸೆವೆಂಟಿ ತ್ರೀ ನಲ್ಲಿ ಮಾಡಿರುವಂತಹ
ರಿಮೂವಲ್ ಮಾಡ್ತೀವಿ ಅಂತ
ಅಲ್ಲ, ಸಮಸ್ಯೆ ಬಗೆಹರಿಸ್ಬೇಕಾ ಬೇಡವಾ ಹೇಳಿ?
ಅಮೆಂಡ್ಮೆಂಟ್ ವಾಪಸ್ ತಗೊಳ್ಳಿ, ಗೆಜೆಟ್ ನೋಟಿಫಿಕೇಶನ್ ವಿತ್ಡ್ರಾ ಮಾಡಿ.
ಹಾಕಿದ್ದೀರಾ,
ಅಲ್ಲಿರುವಂತ ಗೊಂದಲ ದೂರ ಆಗ್ಬೇಕಾ ಬೇಡವಾ?
ಅದು ಮಾಡಿದಾಗ ಕಾಬಕ್ಕ
ಪ್ರತಿ ಇಂಚು
ಬಗೆಹರಿಸಬೇಕಾದ್ರೆ ನಿಮ್ಗೆ ಬಗೆಹರಿಸಲಿಕ್ಕೆ ಆಗುದಿಲ್ಲ, ಸರ್ಕಾರವೇ ಬಗೆಹರಿಸಬೇಕು.
ನಿಮ್ಮ ಮ್ಯಾನಿಫೆಸ್ಟೋದಲ್ಲಿದೆ.
ಅದಕ್ಕೆ ಕೂತ್ಕೊಂಡು ಚರ್ಚೆ ಮಾಡಿ ಅವಕಾಶ ಮಾಡಿಕೊಳ್ಳಿ.
ಇವತ್ತು ಬಂದು ನಾಟಕ ಮಾಡ್ತಾ ಇದ್ದಾರೆ. ಡೋಕಿಗಳು ನಾಟಕ ಮಾಡೋದಕ್ಕೆ ಕ್ರಮ ನೀವೇ ಹೇಳ್ತೀರಿ.
ಹೀಗೆ ಮಾಡಿ ಹಾಗೆ ಮಾಡಿ ಬರ್ಬೇಕು, ಇವ್ರು ಉತ್ತರ ಬರ್ಬೇಕಂತ ಏನು? ನಿಮ್ಮ ಉದ್ದೇಶ ನಮಗೆ ಸರಿ ಬಗೆಹರಿಸಲಿಕ್ಕೆ ಉದ್ದೇಶ ಇಲ್ಲ ಅಂತ ಹೇಳ್ತಲ್ವಾ?
ದೇವಸ್ಥಾನಗಳೆಲ್ಲ ಬೀದಿಗೆ ಬಂದಿದೆ, ಇದು ತಪ್ಪಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರೋದು.
ಮಾನ್ಯ ಅಧ್ಯಕ್ಷ,
ಆಯ್ತು, ಅದ್ರ ಬಗ್ಗೆ ಅದ್ರ ಬಗ್ಗೆ
ನಮ್ಗೇನ್ ಸ್ವಾರ್ಥ ಇಲ್ಲ.
ಈಗ
ಉತ್ತರ ಕೊಟ್ಟು ಚರ್ಚೆ ಮಾಡಿ ಮುಗಿಸ್ತೇನೆ ನಾನು.
ಅದರಿಂದ ಇವರು ನಾವು ಕೇಳಿದ್ರಿ
ಈಗ ಅದವ್ರು ಆಗುದಿಲ್ಲ ಅಂತ ಹೇಳಿದ್ದಾರೆ,
ಎರಡು ಹಠಮಾರಿತನ ಮಾಡ್ತಾ ಇದ್ದಾರೆ.
ಉತ್ತರ
ಆಗುದಿಲ್ಲ ಅಂತ ಹೇಳಿದ್ದಾರೆ.
ಅದರ ವಿರುದ್ಧವಾಗಿ ನಾವು ಈ ಸರ್ಕಾರದ ಈ ಧೋರಣೆ ವಿರುದ್ಧವಾಗಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ ಸರ್.
ಮಾಡಿ.
ಅಧ್ಯಕ್ಷರೇ,
ತುಂಬಾ ಯೋಗ್ಯತೆ ಗೊತ್ತು, ವಾಕ್ ಮಾಡಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಗುತ್ತೆ ನಮ್ಗೆ. ವಾಕ್ಔಟ್ ಮಾಡೋದಕ್ಕೆ ಯಾಕಂತಂದ್ರೆ ಅವ್ರ ಕಾಲದಲ್ಲೇ ಅವ್ರ ಕಾಲದಲ್ಲೇ ಅವ್ರ ಮ್ಯಾನಿಫೆಸ್ಟೋನಲ್ಲೇ ಬಹಳ
ಆಯ್ತು, ಮಂತ್ರಿ ಉತ್ತರ ಕೊಡಿ.
ಸನ್ಮಾನ್ಯ
ಸ್ಪಷ್ಟವಾಗಿ ಹೇಳಿದ್ದಾರೆ, ಎನ್ಕ್ರೋಚ್ಮೆಂಟ್ ಅನ್ನೆಲ್ಲ, ವಕ್ಫ್ ಪ್ರಾಪರ್ಟಿ ಎನ್ಕ್ರೋಚ್ಮೆಂಟ್ ಅನ್ನೆಲ್ಲ ತೆರವುಗೊಳಿಸ್ತೀವಿ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ.
ಸರಿ, ನಾವೊಂದು ಮಾತಾಡೋದು. ಸನ್ಮಾನ್ಯ
ಸಿಕ್ಕಾಕೊಂಡಿದ್ದಾರೆ, ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು. ಉತ್ತರ ಕೇಳ
ನಾನೊಂದು
ಹಾ
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ರೆವಿನ್ಯೂ ಮಿನಿಸ್ಟರ್ ಈಗ ಸನ್ಮಾನ್ಯ ಸಭಾಧ್ಯಕ್ಷರೇ,
ಸ್ಟೇಟ್ಮೆಂಟ್ ಕರೋ, ಕನ್ಕ್ಲೂಡ್ ಕರೋ.
ನೀವು ಕೂತ್ಕೊಳ್ಳಿ, ಅದೇ ಪಕ್ಷ ಕೂತ್ಕೊಳ್ಳಿ,
ಬಾಬಣ್ಣ ಒಂದು ಒಂದೆರಡು ನಿಮಿಷ, ಎರಡೇ ನಿಮಿಷ ಹೇಳ್ಬಿಡು, ಎರಡು ನಿಮಿಷ ತಡೆಯೋಣ,
ಬಸವ ಕೂತ್ಕೊಳ್ಳಿ ಅಲ್ಲ, ಭರತ್ ರೆಡ್ಡಿ, ಚಂದು,
ಏ ಬೇಡ ಬೇಡ, ಏ ಎರಡು ನಿಮಿಷ ನಾನು ಸ್ಪಷ್ಟೀಕರಣ.
ಬಾಬು ಇರ್ಲಿ ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಇದು ಸೂಕ್ಷ್ಮ, ಒಂದೆರಡು ನಿಮಿಷ, ಎರಡು ನಿಮಿಷ.
ಆಸೀಫ್, ಮನ್ಗೋಲಿ ಕೂತ್ಕೊಳ್ಳಿ, ತಮ್ಮಯ್ಯ, ಶ್ರೀನಿವಾಸ್,
ಏ ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಎರಡು ನಿಮಿಷ ನನ್ನ ಇದನ್ನ ಹೇಳ್ತೀನಿ.
ಬಸವರಾಜ್ ಕೂತ್ಕೊಳ್ಳಿ, ಭರತ್ ರೆಡ್ಡಿ, ಸುರೇಶ್, ಬೈರ ಸುರೇಶ್ ಮುಗಿಸಲ್ ಮಾತಾಡ್ಲಿ.
ನಮ್ಮ ನಮ್ ನಿಲುವನ್ನ ನಾನು ಹೇಳಕ್ ಹೊರಟಿದ್ದೀನಿ, ಜನತಾದಳದ ನಿಲುವು ಹೇಳಕ್ ಹೊರಟಿದ್ದೀನಿ.
ಆಯ್ತು, ಅವ್ರ ಬಾಬಿ
ಕೂತ್ಕೋ ಸುರೇಶ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಇದು ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ ಒಂದು ಕೂತ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸೂಕ್ಷ್ಮ ಅದನ್ನ ರೆವಿನ್ಯೂ ಮಿನಿಸ್ಟರ್ ಮತ್ತೆ ವರ್ಕ್ ಮಿನಿಸ್ಟರ್ ಜೊತೆ ಚರ್ಚೆ ಮಾಡ್ಲಿ. ಒಂದು ಸರ್ಕಾರದ ಯಾವುದೇ ಒಂದು ಸಂಸ್ಥೆ ಆಸ್ತಿ ಇದ್ರೆ ಅದು ನಮ್ಮ ಕಂದಾಯ ಇಲಾಖೆಗೆ ಸೇರುತ್ತೆ. ಇವತ್ತು ಇನಾಮತಿ ಜಮೀನು ಎಲ್ಲ ಇದಾವೆ. ಆ ರೀತಿನಲ್ಲಿ ಯಾವುದೇ ಒಂದು ದೇವಸ್ಥಾನದಾಗ್ಲಿ ಯಾವುದೇ ಒಂದು ಜಮೀನು ನಮ್ದು ಸರ್ಕಾರಕ್ಕೆ ಬದ್ಧವಾಗಿರ್ತದೆ, ಸಂಸ್ಥೆಗಳ ಜಮೀನುಗಳು. ಹಾಗಾಗಿ ವಕ್ಫ್ ಆಸ್ತಿನೂ ಕೂಡ ನಮ್ಮ ಸರ್ಕಾರದ್ದೇ ಅಂತಾರೆ ನಮ್ಮ ಭಾವನೆ, ನಮ್ಮ ರಾಜ್ಯದ್ದೇ ಅಂತಕ್ಕಂಥದ್ದು. ಆದ್ರಿಂದ ಇಲ್ಲೆಲ್ಲಿ ಲೋಪದೋಷಗಳಾಗಿದೆ, ಇವತ್ತು ದೇವಸ್ಥಾನಗಳಿಗಾಗ್ಬೋದು, ಶಾಲೆಗಳಿಗಾಗ್ಬೋದು, ಇಲ್ಲ ಬೇರೆ ಸಮಾಜಗಳಿಗೆ ನೋವಾಗ್ತಕ್ಕಂಥ ರೀತಿನಲ್ಲಿ ಏನಾದ್ರೂ ಕೂಡ ಅಲ್ಲಿ ಅವರ ಮೊದ್ಲಿಂದ ಹಲವಾರು ವರ್ಷಗಳಿಂದ ಅವರಲ್ಲಿ ಬಾಳ್ಮೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಜಲ ಸ್ಥಳಗಳಲ್ಲಿ ಏನಾದ್ರು ಒಕ್ಕಂತ ಬಂದಿದ್ರೆ ಅದನ್ನ ತಿದ್ದುಪಡಿ ಮಾಡ್ಲಿಕ್ಕೆ ದಯಮಾಡಿ ನೀವು ನಿಮ್ಮ ಕಾಯ್ದೆಯನ್ನ ಬದಲಾವಣೆ ಮಾಡುವಂತ ಕೆಲಸ ಮಾಡಿ ಇದನ್ನ ಸರಿಪಡಿಸ್ಬೇಕು ಅನ್ನೋದು ನನ್ನ ಒಂದು ಒತ್ತಾಯ ಇದೆ. ದಯಮಾಡಿ ಅದ್ ಮಾಡಿ ಇದನ್ನ.
ಮಾನ್ಯ
ಯಾಕೆಂದ್ರೆ ಇವತ್ತು ಬರೀ ನೀವು ನೋಟಿಸ್ ಹಿಂಪಡಿತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಬರೀ ನೋಟಿಸ್ ಹಿಂಪಡೆದ್ರೆ ಇದು ಸರಿ ಹೋಗಲ್ಲ. ಕಾಯ್ದೆನಲ್ಲೇ ಇದನ್ನ ಎಲ್ಲೆಲ್ಲಿ ಈ ತರ ಇದಾಗಿದೆ, ಓವರ್ಲ್ಯಾಪ್ ಆಗಿದೆ, ಅದನ್ನ ದಯಮಾಡಿ ಸರಿ ಮಾಡುವಂತದ್ದು ಮಾಡಿದ್ರೆ ಖಂಡಿತ ಸೂಕ್ತ ಅನ್ನೋದು ನಮ್ಮ ಭಾವನೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಏ ತಡೆಯಪ್ಪ, ಅವ್ರು ಹೇಳ್ತಾರೆ.
ಜನತಾದಳದ ಶಾಸಕಾಂಗ ಪಕ್ಷದ ನಾಯಕರು ಬಾಬು ಅವರು ಏನ್ ಹೇಳಿದ್ದಾರೆ, ಅದಕ್ಕೆ ಕಾಯ್ದೆ ತಿದ್ದುಪಡಿ ಅವಶ್ಯಕತೆ ಇಲ್ಲ.
ಶಿವಲಿಂಗೇಗೌಡನೇ ಮಾಡ್ಬಿಡಿ ಸರ್.
ಆದ್ರೆ ಉಳಿದ ಎಲ್ಲಾ ವಿಷಯ ನೀವೇನ್ ಹೇಳಿದಿರ ಅದಕ್ಕೆ ಸರ್ಕಾರ ಬದ್ಧವಾಗಿದೆ. ಏ- ಬದ್- ಹೇಳ್ತೇನೆ, ಹೇಗೆ ಸರಿ ಮಾಡ್ತೀವಿ ಅಂತಾನು ಹೇಳ್ತೇನೆ. ಮುಖ್ಯಮಂತ್ರಿಗಳು ನಮ್ಗೆ ಏನ್ ಸೂಚನೆ ಕೊಟ್ಟಿದ್ದಾರೆ, ಎರಡು ಸಭೆ ಆಗಿದೆ, ಏನು ಸೂಚನೆ ಕೊಟ್ಟಿದ್ದಾರೆ, ಯಾವ ತರ ಸರಿ ಮಾಡ್ತೀವಿ ಅಂತಾನು ನಿಮ್ಗೆ ನಾನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದನ್ನ ಇನ್ನೊಂದು ಬಾರಿ ಬಿಡಿಸಿ ಹೇಳ್ತೇನೆ. ಅಧ್ಯಕ್ಷರೇ, ಇದು ದಯವಿಟ್ಟು ಇದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ ಅಂದ್ರೆ ಆ, ಈ ವಿಷಯವನ್ನ ಸ್ಪಷ್ಟಪಡಿಸ್ಲಿಕ್ಕೆ ಸರ್ಕಾರಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಾ, ಧನ್ಯವಾದ. ಸ್ಪಷ್ಟ ಯಾಕೆ ಮಾಡ್ಬೇಕು ಅಂದ್ರೆ ಗೊಂದಲ ತುಂಬಾ ಇದೆ ಜನಗಳ ಮನಸ್ಸಿನಲ್ಲಿ, ಏನೇನೋ ಸುಳ್ಳುಗಳು ಸತ್ಯ ಎಲ್ಲ ಬೆರಿಕೆ ಆಗಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಾಗದೆ ಅನಗತ್ಯವಾಗಿ ಇವತ್ತು ಜನ ಗೊಂದಲಕ್ಕೀಡಾಗಿದ್ದಾರೆ. ಮತ್ತು ಇದರಿಂದ ನಮ್ಮ ಸೊಸೈಟಿ ಕಮ್ಯುನಿಟೀಸ್ ಒಡೆದು ಹೋಗ್ತಾ ಇದ್ದಾವೆ, ಮನಸ್ಸುಗಳು ಒಡೆದು ಹೋಗ್ತಾ ಇದ್ದಾವೆ. ಇದು ಆಗಬಾರ್ದು. ನಾವೆಲ್ಲ ಕೂಡಿ ಬಾಳಬೇಕು ಅಂದ್ರೆ ವಿಷಯ ಏನು ಅನ್ನೋದಾದ್ರೂ ನಮ್ಗೆ ಸ್ಪಷ್ಟತೆ ಇರ್ಬೇಕಲ್ವಾ? ಅದನ್ನ ಸ್ಪಷ್ಟ ಮಾಡ್ಲಿಕ್ಕೋಸ್ಕರ ನಾನು ನಿಂತಿದ್ದೇನೆ. ಮಾನ್ಯ ಅಧ್ಯಕ್ಷರೇ, ಇದು ವಕ್ಫ್ ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದ ನಂತರದ್ದು ಅಲ್ಲ. ಸಾವಿರದ ಒಂಬೈನೂರ ಹದಿಮೂರರಲ್ಲೇ ಬ್ರಿಟಿಷರು ಇದಕ್ಕೆ ವಕ್ಫ್ಗೆ ರೂಲ್ಸ್ ಅನ್ನ ಮಾಡಿದ್ದಾರೆ. ಹಾಗೂ ಮೈಸೂರು ಪ್ರಾಂತ್ಯದಲ್ಲಿ ಮೈಸೂರಿನ ಮಹಾರಾಜರು ಆ ಕಾಲದಲ್ಲೇ ವಕ್ಫ್ಗೆ ರೂಲ್ಸ್ ಅನ್ನ ಮಾಡಿದ್ದಾರೆ. ಸೊ ವಕ್ಫ್ ಅನ್ನುವಂತಹದ್ದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಟ್ ಆಗೋದಕ್ಕೆ ಮೊದಲೇ, ಸ್ವತಂತ್ರ ಪೂರ್ವದಲ್ಲೇ ಸಾವಿರದ ಒಂಬೈನೂರ ಹದಿಮೂರರಲ್ಲೇ ಬ್ರಿಟಿಷರ ಕಾಲದಲ್ಲೂ ಕೂಡ ವಕ್ಫ್ ಇತ್ತು. ಇನ್ನ ಹಿಂದಕ್ಕೆ ಹೋದ್ರೆ ಸಾವಿರದ ಎಂಟುನೂರ ತೊಂಬತ್ತ ಎರಡನೇ ಇಸ್ವಿಗೆನೆ ಬ್ರಿಟಿಷರು ವಕ್ಫ್ಗೆ ಕೆಲವು ರೂಲ್ಸ್ ಅನ್ನ ಮಾಡಿದ್ರು. ಆ ಕಾಲದಿಂದನೂ ಕೂಡ ಇದು ವಕ್ಫ್ ನಮ್ಮ ಸಮಾಜದಲ್ಲಿ ಜಾರಿ ಇದೆ. ಬರೀ ವಕ್ಫ್ ಅಂತ ಮಾತಾಡ್ತಾರೆ, ಇದು ವಕ್ಫ್ ಒಂದೇ ಅಲ್ಲ. ನಿಮ್ಗೆ ಎಷ್ಟೋ ಜನಕ್ಕೆ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ, ಮಾತಾಡೋರು ಮಾತಾಡ್ತಾರೆ. ಮೊದಲು ಮುಜರಾಯಿ ವಕ್ಫ್ ಎಲ್ಲ ಎಂಡೋಮೆಂಟ್ ಕಮಿಷನರ್ ಕೆಳಗಡೆ ಇತ್ತು, ಒಂದೇ ಇಲಾಖೆ. ಎಂಡೋಮೆಂಟ್ ಕಮಿಷನರ್ ಮುಜರಾಯಿನೂ ಅಡ್ಮಿನಿಸ್ಟರ್ ಮಾಡ್ತಾ ಇದ್ರು, ವಕ್ಫ್ ಅನ್ನು ಅಡ್ಮಿನಿಸ್ಟರ್ ಮಾಡ್ತಾ ಇದ್ರು. It was under one department. ಆಮೇಲೆ ಇತ್ತೀಚೆಗೆ ಅದು ಬೈಫರ್ಕೇಟ್ ಆಗಿರ್ತಕ್ಕಂತಹದ್ದು. ಸೊ ವಕ್ಫ್ ಅಲ್ಲಿ ಏನೆಲ್ಲ ಕಾನೂನಿದೆ ಅದಕ್ಕೆ ಪ್ರತಿರೂಪವಾದಂತ ಕಾನೂನು ಮುಜರಾಯಿಯಲ್ಲೂ ಕೂಡ ಇದೆ, ಮುಜರಾಯಿಯಲ್ಲೂ ಕೂಡ ಇದೆ. ಇದು ವಕ್ಫ್ಗೆ ಮಾತ್ರ ಇದೆ ಅನ್ನುವಂತಹದ್ದು ನೂರಕ್ಕೆ ನೂರು ಸುಳ್ಳು. ವಕ್ಫ್ಗೆ ಸಮಾನವಾದಂತ ಕಾನೂನು ಮುಜರಾಯಿಗೂ ಕೂಡ ಇದೆ. ಈಗ ವಕ್ಫ್ಗೆ ಬರೋದಾದ್ರೆ ಅಧ್ಯಕ್ಷರೇ, ವಕ್ಫ್ಗೆ ನೋಟಿಫೈ ಆಗಿರುವಂತ ಒಟ್ಟು ಲ್ಯಾಂಡ್ ಜಮೀನು ಈ ರಾಜ್ಯದಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರದ ಏಳು ಎಕರೆ ದಾನದ ಮುಖಾಂತರ ವಕ್ಫ್ಗೆ ನೋಟಿಫೈ ಆಗಿರುವಂತಹ ಜಮೀನು ಒಂದ್ ಲಕ್ಷ ಹನ್ನೆರಡು ಸಾವಿರದ ಏಳು ಎಕರೆ. ಆದ್ರೆ ವಕ್ಫ್ಗೆ ಸಿಕ್ಕಿರೋದು ಇಲ್ಲಿವರೆಗೆ ಬರೀ ಇಪ್ಪತ್ ಸಾವಿರದ ಐವತ್ನಾಲ್ಕು ಎಕರೆ ಮಾತ್ರ. ನೋಟಿಫಿಕೇಶನ್ ಆಗಿರೋದು ಒಂದ್ ಲಕ್ಷ ಹನ್ನೆರಡು ಸಾವಿರ, ಅವ್ರಿಗೆ ಸಿಕ್ಕಿರೋದು ಬರೀ ಇಪ್ಪತ್ ಸಾವಿರ. ಅವ್ರಿಗೆ ಸಿಗದೇ ಇರೋದು ಎಷ್ಟು ಅಂದ್ರೆ ತೊಂಬತ್ತೆರಡು ಸಾವಿರ ಎಕರೆ ಇವತ್ತುವರೆಗೂ ಅವ್ರಿಗೆ ಸಿಕ್ಕಿಲ್ಲ ವಕ್ಫ್ ಸಂಸ್ಥೆಗಳಿಗೆ. ಅಲ್ಲಿಗೆ ನೋಡಿದ್ರೆ ಆಲ್ಮೋಸ್ಟ್ ಏಯ್ಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಸಿಕ್ಕಿಲ್ಲ. ಅವ್ರಿಗೆ ಸಿಕ್ಕಿರೋದು less about ten twelve percent ಮಾತ್ರ ಅವ್ರಿಗೆ ಸಿಕ್ಕಿದೆ. ಯಾಕೆ ಸಿಕ್ಕಿಲ್ಲ ಅಂತ ಪ್ರಶ್ನೆ ಬರುತ್ತೆ. ವಫ್ಗೆ ನೋಟಿಫೈ ಆದಾಗ ಇವೆಲ್ಲ ಆ ಕಾಲದಲ್ಲೇ ಪಾಣಿಯಲ್ಲಿ ವಫ್ ಅಂತ ಎಂಟರ್ ಆಗ್ಬಿಟ್ಟಿದ್ರೆ ಇವತ್ತು ಇದ್ಯಾವುದು ಅನಾಹುತ ಆಗ್ತಾ ಇರ್ಲಿಲ್ಲ. ಆದ್ರೆ ಆವತ್ತು ವ್ಯವಸ್ಥೆಯಲ್ಲಿ ಬೇಜವಾಬ್ದಾರಿಯಿಂದ ಅದು ವಫ್ಗೆ ಎಂಟರ್ ಆಗ್ಲಿಲ್ಲ. ಯಾರು ದಾನ ಕೊಟ್ರು ಅವ್ರ ಹೆಸರಿನಲ್ಲೇ ಮುಂದುವರಿತು. ಅವರ ಮಕ್ಕಳು ಬಂದ್ರು, ಅವ್ರ ಹೆಸರಿಗೆ ವರ್ಗ ಆಯ್ತು, ಅವ್ರ ಮಕ್ಕಳು ಮಾರಾಕಿದ್ರು, ಅಥವಾ ಹೀಗೆ ಅದು ಒಂದು ಸಮಸ್ಯೆ ಆಗಿದೆ. ಪ್ರಮುಖ ಸಮಸ್ಯೆ ಇನ್ನೊಂದ್ ಕಡೆ ಏನಾಗಿದೆ ಅಂದ್ರೆ, ಕೆಲವು ವಫ್ನಲ್ಲಿ ನೋಟಿಫೈ ಆದಂತ ಜಮೀನುಗಳು ಇನಾಮಲ್ಲೂ ನೋಟಿಫೈ ಆಗಿದೆ. ಇನಾಮಲ್ಲಿ ನೋಟಿಫೈ ಆದ್ಮೇಲೆ ರೈತರು ಅಲ್ಲಿ ಉಳುವವನೇ ಒಡೆಯ ಅಂತಾನೋ ಅಥವಾ ಇನಾಮ್ ರೀಗ್ರಾಂಟ್ ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ಇನಾಮ್ ರೀಗ್ರಾಂಟ್ಗೆ ಅರ್ಜಿ ಹಾಕೊಂಡಿದ್ದಾರೆ. ಸೊ ಇನಾಮ್ ರೀಗ್ರಾಂಟ್ ಅಲ್ಲಿ ನಲವತ್ತೇಳು ಸಾವಿರದ ಇನ್ನೂರ ಅರವತ್ಮೂರು ಎಕರೆ ಮಂಜೂರಾಗಿದೆ. ಇನಾಮು ವಫು ಓವರ್ ಲ್ಯಾಪ್ ಆಗಿರೋದು ಎಷ್ಟು ಅಂದ್ರೆ ನಲವತ್ತೇಳು ಸಾವಿರದ ಇನ್ನೂರ ಅರವತ್ಮೂರು ಎಕರೆ. ಅದರ ಜೊತೆಗೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಅದರಲ್ಲಿ ಎಷ್ಟು ಮಂಜೂರಾಗಿದೆ ಅಂದ್ರೆ ಇಪ್ಪತ್ಮೂರು ಸಾವಿರದ ಆರ್ನೂರ ಇಪ್ಪತ್ತು ಎಕರೆ ಮಂಜೂರಾಗಿದೆ. ಇದಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.